ನಮ್ಮ ಚಿರಾ ಬೆಸ್ಕಾಂ ವಧಿಯಿಂದ ವಿದ್ಯುತ್ ಬಗ್ಗೆ ಸುರಕ್ಷತಾ ಸಪ್ತಾಹವನ್ನು ನಾವು ಏರ್ಪಡಿಸಿಕೊಂಡಿದ್ವಿ ಇದ್ರ ಉದ್ದೇಶ ಏನಂದ್ರೆ ವಿದ್ಯುತ್ತಿಂದ ಆಗ್ತಕ್ಕಂಥ ಅಪಘಾತಗಳನ್ನು ತಪ್ಪಿಸೋದಕ್ಕೆ ನಾವು ಜನಗಳಲ್ಲಿ ಒಂದು ಎಚ್ಚರಿಕೆಯನ್ನು ಕೊಡೋದ ಒಂದು ಸಂದೇಶವನ್ನು ಕೊಡೋದಕ್ಕೋಸ್ಕರ ಈ ಸುರಕ್ಷತಾ ಸಪ್ತಾಹವನ್ನು ಏರ್ಸ್ಕೊಂಡಿದ್ದೀವಿ ಹಾಗಾಗಿ ಜನಗಳು ಯಾವುದೇ ವಿಚಾರ ಬಂದಾಗ ನಮ್ಮ ಬೆಸ್ಕಾಂ ಇದನ್ನ ಸಹಾಯವಾಣಿಗೆ ಕರೆ ಮಾಡಬೇಕಾಗಿ ಮತ್ತು ವಿದ್ಯುತ್ ಸಂತಿಗಳ ಬಗ್ಗೆ ವಿದ್ಯುತ್ ಟ್ರಾನ್ಸ್ಫಾರ್ಮರ್ ಹತ್ರ ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳ್ತಾ ನಮ್ಮ ಗ್ರಾಹಕರ ಒಂದು ಹಿತರಕ್ಷಣೆಗಾಗಿ ಮತ್ತು ವಿದ್ಯುತ್ ಸುರಕ್ಷತೆಗಾಗಿ ಮಾಡತಕ್ಕಂತ ಒಂದು ಕಾರ್ಯಕ್ರಮ ಈ ಒಂದು ಕಾರ್ಯಕ್ರಮದಲ್ಲಿ ಆ ನಮಗೆ ಈ ಒಂದು ಬೆಸ್ಕಾಂ ಇದಕ್ಕೆ ವಿದ್ಯುತ್ ಸುರಕ್ಷತೆ ಬಗ್ಗೆ ಭಾಳ ಸಹಕಾರ ಕೊಡಬೇಕು ಮನೆ ಕಟ್ಕೊಂಡ್ ಅಲ್ಲ ಅಂತರವನ್ನು ಕಾಪಾಡ್ಕೋಬೇಕು ಮಾರ್ಗದಿಂದ ಮತ್ತೆ ಯಾವುದೇ ವಿದ್ಯುತ್ ತುಂಡಾಗಿ ಬಿದ್ದಾಗ ನಮ್ಮ ಒಂದು ಒಂದೇ ಒಂಟು ಸಹಾಯವನಿಗೆ ತುತ್ತು ಕರೆಯನ್ನು ಮಾಡಬೇಕು ಸಂಬಂಧಪಟ್ಟ ಹತ್ತಿರ ಇರ್ಬೇಕಂತ ಸೆಕ್ಷನ್ ಆಫೀಸರ್ಗಾಗ್ಲಿ ಬೆಸ್ಕಾಂ ಮಾಹಿತಿ ಕೊಟ್ಟು ಆ ಒಂದು ಆಗ್ತಕ್ಕಂತ ಅಪಘಾತ ಅಪಘಾತವನ್ನ ದಯ ಮಾಡಿ ಗ್ರಾಹಕ ಬಂಧು ಗ್ರಾಹಕ ಬಂಧುಗಳು ತಪ್ಪಿಸಬೇಕು ಅಂತ ಹೇಳ್ಬಿಟ್ಟು ಮನವಿ ಮಾಡ್ತಾ ಗ್ರಾಹಕರಲ್ಲಿ ಈ ಒಂದು ಈ ಒಂದು ಕಾರ್ಯಕ್ರಮಕ್ಕೆ ಈ ಒಂದು ಸುರಕ್ಷತೆಗೆ ಈ ಎಲ್ಲಾ ಸಹಕಾರ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ಎಲ್ಲರಿಗೂ ಮನೆ ಮನವಿ ಮಾಡ್ಕೊಂಡು ಈ ಮತ್ತೆ ನಗರ ಮತ್ತು ಗ್ರಾಮೀಣ ಉಪ ವಿಭಾಗದಿಂದ ವಿದ್ಯುತ್ ರಾಷ್ಟ್ರೀಯ ವಿದ್ಯುತ್ ಸುರಕ್ಷತಾ ಶಾಪ್ತ ಹಮ್ಮಿಕೊಂಡಿದ್ದು ಈ ಒಂದು ಕಾರ್ಯಕ್ರಮದ ಉದ್ದೇಶ ನೌಕರರು ಮತ್ತು ಗ್ರಾಹಕರು ಮತ್ತು ಎಲ್ಲ ಸಾರ್ವಜನಿಕರಲ್ಲಿ ವಿದ್ಯುತ್ತಿನ ಬಗ್ಗೆ ಅರಿವನ್ನು ಮೂಡಿಸೋ ಒಂದು ಸಲುವಾಗಿ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಳ್ಳಲಾಗಿದೆ ಈ ಒಂದು ಜಾಥಾವನ್ನ ಶಿರಾ ನಗರದ ಪ್ರಮುಖ ಬೀದಿಗಳಲ್ಲಿ ಎಲ್ಲ ಹೋಗಿ ನಾಗರಿಕರಲ್ಲಿ ಅರಿವು ಮೂಡಿಸಿ ವಿದ್ಯುತ್ ಬಗ್ಗೆ ಸುರಕ್ಷತೆ ಮತ್ತು ನಿಮ್ಮ ಯಾವುದೇ ಒಂದು ವಿದ್ಯುತ್ ಅಜಾಗೃತೆಯಿಂದ ಆಗಿರ್ತಕ್ಕಂಥ ಇದನ್ನ ಇಲಾಖೆಗೆ ತಿಳಿಸಿ ಆದಷ್ಟು ಬೇಗ ಆಗ್ತಕ್ಕಂಥ ಅಪಘಾತಗಳನ್ನ ಉಳಿಸೋದಕ್ಕೆ ನಾವೆಲ್ಲ ಸಹಕಾರಿ ಮಾಡಬೇಕು ಈ ಒಂದು ವಿದ್ಯುತ್ ಸುರಕ್ಷತೆ ಕಾರ್ಯಕ್ರಮವನ್ನು ಎಲ್ಲ ಅಧಿಕಾರಿ ನೌಕರರು ಬಹಳ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ ಸಾರ್ವಜನಿಕರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸಪೋರ್ಟ್ ಮಾಡಿ ಇಲಾಖೆಗೆ ಸುರಕ್ಷತೆ ಬಗ್ಗೆ ಎಲ್ಲ ಒಂದು ಇದನ್ನ ಮಾಡಿಕೊಡ್ಬೇಕು ಅಂತ ಈ ಸಂದರ್ಭದಲ್ಲಿ ಮನವಿ ಮಾಡ್ತೇನೆ